ಯಪ್ಪ, ಯಾಕ್ರೋ ಹಿಂಗೆ ಗಾಡಿ ಓಡಿಸ್ತಾ ಇದ್ದೀರಾ? ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಫುಲ್ಲು ಮಣ್ಣು ಮಣ್ಣು, ಡಸ್ಟಿ ಡಸ್ಟಿ ರೋಡ್.
ಒಂದು ಟ್ರಕ್ಕು ಒಂದು ಕಾರು ಇಬ್ರು.
ಹಿಂಗೆ ಸ್ಟ್ರೈಟ್ ಹೋದ್ರೆ ಫಾರೆಸ್ಟ್ ಬರುತ್ತೆ. ಕಂಪ್ಲೀಟ್ ಆಗಿ ಡಾರ್ಕ್ ಇದೆ ನೋಡಿ ಇಲ್ಲಿ, ಯಾರು ಓಡಾಡಲ್ಲ ಈ ರೋಡಲ್ಲಿ. ಹೆಲ್ಮೆಟ್ ಗ್ಲಾಸ್ನ ಕ್ಲೋಸ್ ಮಾಡಿ, ಮುಂದ್ಗಡೆ ಹೋಗುತ್ತೆ.
ಇಲ್ಲಿಂದ ಎಷ್ಟು ದೂರ ಇದೆ?
ಇಲ್ಲಿಂದ ಫೈವ್ ಕಿಲೋಮೀಟರ್ಸ್ ಒಳಗಡೆ.
ಇನ್ನೊಂದು ಹೇಳ್ತೀನಿ, ಒಳಗಡೆ ಕಂಡು ಹೋಗ್ಬೇಡಿ.
ಹ್ಞೂ ಹೌದಾ?
ಕರಡಿ ಕಾಟ, ಚಿರತೆ ಕಾಟ ಎಲ್ಲ ಅದೇ, ಪ್ರತಿಯೊಂದು ಪ್ರಾಣಿನೂ ಅದೇ.
ಹ್ಞೂ
ಒಂದು ಇಪ್ಪತ್ತೆಂಟು ಲಕ್ಷನ ಖರ್ಚು ಮಾಡಿದ್ರು.
ಹುಡ್ಕಕ್ಕೇನೆ ಹೊಡೆದಾರಾ?
ತುಂಬಿ ಹೊಡೆದವ್ರೆ. ಅಲ್ಲೇ ಟ್ರೆಂಚ್ ಐತೆ.
ಓ, ಇವಾಗಷ್ಟೇ ಆಕ್ಸಿಡೆಂಟ್ ಆಗಿದೆ ಕಾರು. ಯಪ್ಪ ಕ್ರೇಜಿ, ಅಷ್ಟೊಂದು ವೇಟ್ ಇದೆಯಾ? ಫುಲ್ ಸ್ಪೀಡಾಗಿ ಬಂದು ಇಲ್ಲಿ ಬಿದ್ದುಬಿಟ್ಟಿದ್ದಾರೆ. Hello beautiful people, I hope you all are doing extremely nice. ಇವತ್ತು ನಾವೆಲ್ಲ ಸೇರಿಕೊಂಡು ಒಂದು ಫಾರೆಸ್ಟ್ ರೈಡ್ ಹೋಗ್ತಾ ಇದ್ದೀವಿ ದಬ್ಗುಳಿ ಹತ್ರ. ಸೊ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನೈಟ್ ಯಾವತ್ತೂ ಈ ಥರ ನಾವು ಮಾಡಿಲ್ಲ, ಅಂದರೆ ಕಾರ್ಲೆಲ್ಲ ಹೋಗಿದ್ದೀವಿ, ಬೈಕಲ್ಲಿ ಹೋಗಿಲ್ಲ. ಸೊ ಇವತ್ತು ಬೈಕಲ್ಲಿ ಮಾಡೋಣ ಅಂತ ಹುಡುಗರೆಲ್ಲ. ಸೊ ನಮ್ಮ ಹೆವನ್ ರೈಡರ್ಸ್ ಗ್ರೂಪಿಂದ ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದೀವಿ? One two three four five six seven eight nine, ಒಂಬತ್ತು ಜನ ಇದ್ದೀವಿ. ಒಂಬತ್ತು ಜನ ಸೇರಿಕೊಂಡು so we are heading towards forest. ಒಳ್ಳೆ ರೈಡ್ ಆಗುತ್ತೆ. ಎಲ್ರದ್ದು ಎ ಡಿ ವಿ ಬೈಕ್ಸು ಎಲ್ಲ ಬಂದಾಗಿದೆ. ಇವತ್ತು ನೈಟ್ ಅಲ್ವಾ, ಅದಕ್ಕೆ ಕ್ಲಿಯರ್ ಗ್ಲಾಸ್ ಹಾಕೊಂಡು ಬಂದಿದ್ದೀನಿ ನೋಡಿ, ಇಲ್ಲಾಂದರೆ ನೈಟ್ ಕಾಣಿಸೋದೆಲ್ಲ ಮಗಂದು. ಆಮೇಲೆ ಅಲ್ಲಿ ಫಾರೆಸ್ಟ್ ಒಳಗಡೆ ಇನ್ನೊಂದೇನು ಪ್ರಾಬ್ಲಮ್ ಅಂತಂದರೆ, ನಾವು ವೈಸರ್ನ ತೆಗೆದ್ಬಿಟ್ಟು ಓಡಿಸಿದ್ರೆ ಅಲ್ಲಿ ಹ್ಯಾಂಗಿಂಗ್ ವರ್ಮ್ಸ್ ಇದೆ. <laughs> ನನ್ನ ಮಕ್ಕಳು ಇದು ಅಲ್ಲ, ಲಾಸ್ಟ್ ಟೈಮೇ ಮೇಲ್ಗಡೆಯಿಂದ ಇವ್ರದ್ದೆಲ್ಲ ಗಾಡಿನ ತೆಗೆದ್ಬಿಟ್ಟು ಕೆಳಗಡೆ ಎಸೆದಿದ್ದಾರೆ. ಅಷ್ಟು ನೋಡಿ ನನ್ನ ಮಕ್ಕಳಿಗೆ ಬುದ್ಧಿ ಬರಲ್ಲ, ನಂಬರ್ ಪ್ಲೇಟ್ ಇರೋದಿಲ್ಲ. ಅದ್ರ ಜೊತೆಗೆ ಈ ಈ ಚಪ್ರಿ ನನ್ನ ಮಕ್ಕಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇವ್ರು ವೀಲಿ ಬಾಯ ಅಥವಾ ಹೆಂಗೆ ಅಂತ. ಇರಲಿ, ವೀಲಿ ಮಾಡೋದು ತಪ್ಪೇನಿಲ್ಲ, ಅದೊಂದು kind of a talent, but it should be in a private place. ಈ ಥರ ಎಲ್ಲ ಇವಾಗ ಅವ್ನು ಬಿದ್ದ ಅಂತ ಅಂದ್ಕೊಳ್ಳಿ, ಅವನಿಂದ ಯಾರಾದರೂ ಸ್ಪೀಡ್ ಹೋಗ್ತಿದ್ರೆ ಅಥವಾ ಕಾರ್ ಇದ್ದರೆ ಅವನನ್ನು ಹೊಡಿತಾರೆ, ಆಮೇಲೆ ಅವ್ನ ಬೈಕಿಗೂ ತಾಗುತ್ತೆ, ಆಮೇಲೆ ನಮ್ಮ ಗಾಡಿನೂ ಡ್ಯಾಮೇಜ್ ಆಗುತ್ತೆ, ಆಮೇಲೆ ನಾವು ಬಿದ್ದೋಗ್ಬಿಡ್ತೀವಿ. So we have to be very careful. ನೋಡಿ ನೋಡಿ ಇವ್ರ ಆಟಗಳು ನೋಡಿ ಹೆಂಗಿರುತ್ತೆ, ಪಕ್ಕಾ ಚಪ್ರಿ ಅವತಾರ ಅಂತ ಇದಕ್ಕೆ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮದು ಸನ್ಸೆಟ್ ನೋಡ್ಬೇಕನ್ನೋ ಪ್ಲ್ಯಾನ್ ಇತ್ತು, ಬಟ್ it didn't work. ಯಾಕಂದರೆ ಸ್ವಲ್ಪ ಜನ ರೈಡರ್ಸು ಲೇಟಾಗಿ ಬಂದರು. It happens, but that's fine. However we are doing the forest ride. ಯಪ್ಪ, Full ಧೂಳು. ಯಾಕ್ರೋ ಹಿಂಗೆ ಗಾಡಿ ಓಡಿಸ್ತಾ ಇದ್ದೀರಾ? ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಯಪ್ಪ, ಫುಲ್ಲು ಮಣ್ಣು ಮಣ್ಣು, ಡಸ್ಟಿ ಡಸ್ಟಿ ರೋಡ್.
ಒಂದು ಒಂದು ಟ್ರಕ್ಕು ಒಂದು ಕಾರ್ ಇಬ್ರು ರೋಡ್ ಬ್ಲಾಕ್ ಮಾಡ್ಕೊಂಡು ಬ್ಲಾಕ್ ಮಾಡ್ಕೊಂಡು ಓಡಿಸ್ತಾ ಇದ್ರು. ನಾವು ಇಬ್ರು ಸಿಗಾಕೊಂಡ್ವಿ.
ಥ್ಯಾಂಕ್ಫುಲಿ ನಮ್ಮ ಗ್ರೂಪಲ್ಲಿ ಒಂದು ಟಾಪ್ ಬಾಕ್ಸ್ ಇದೆ. ಸೊ ಟಾಪ್ ಬಾಕ್ಸಲ್ಲಿ ವಾಟರ್ ಎಲ್ಲ ಸ್ಟೋರ್ ಮಾಡ್ಬೋದು, ಇಲ್ಲಾಂದರೆ ತುಂಬ ಕಷ್ಟ ನೀರು ಇಲ್ಲದೆ ಇದ್ದರೆ. ಫಿಶ್ ಲವರ್ಸ್ಗೆ ಒಂದು ಒಳ್ಳೆ ಜಾಗ ತೋರಿಸ್ತೀನಿ ಬನ್ನಿ, ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ. ಇದು ಆ್ಯಕ್ಚುಲಿ ರೈಟ್ ಸೈಡಲ್ಲಿ ಇದೆಯಲ್ಲ, ಇದೊಂಥರ ವ್ಯೂ ಪಾಯಿಂಟು. ಇಲ್ಲಿಂದ ಮೇಲ್ಗಡೆ ನಿಂತ್ಕೊಂಡ್ರೆ ಸೊ ಸೂಪರಾಗಿ ಸನ್ಸೆಟ್ ಎಲ್ಲ ಕಾಣಿಸುತ್ತೆ. ಸೊ ನಾವು ವ್ಯೂ ಪಾಯಿಂಟೆಲ್ಲ ನೋಡೋದು ಬೇಡ, ನಾವು ಬಂದಿರೋದು forest ride. So let's go for forest ride. ನೋಡಿ ಇಲ್ಲೆಲ್ಲ ಜನ ಗಾಡಿ ಹಾಕೊಂಡಿದಾರಲ್ಲ, ಸೊ ಇಲ್ಲಿ ಸೂಪರಾಗಿ ಒಂದು ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಮೇಲ್ಗಡೆ ಹೋಗ್ಬೇಕು, ಅಲ್ಲಿದೆ ನೋಡಿ. ಅಲ್ಲಿ ಮೇಲ್ಗಡೆ ಹೋದರೆ ಸೂಪರ್ ಆಗಿರೋ ವ್ಯೂ ಪಾಯಿಂಟ್ ಇದೆ. ನೋಡ್ರಪ್ಪ ಕೆರೆ ಮುಂದ್ಗಡೆ ಎಷ್ಟು ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಮಂಚಿನ ಮೇಲೆ ಡ್ಯಾಮ್, ಮಂಚಿನ ಮೇಲೆನಾ ಮಂಚಿನ ಬೆಲೆನಾ, it's something like that. ಮಂಚಿನ ಮಂಚಿನ ಬೇಲೆ ಮಂಚಿಯ ಮಂಚಿನ ಬೇಲೆ ಡ್ಯಾಮ್. ಇಲ್ಲೆಲ್ಲ ಲೆಫ್ಟು ರೈಟ್ ಕಾಣಿಸುತ್ತಲ್ಲ, ಎಲ್ಲ ಸೂಪರಾಗಿ ಸೀ ಫುಡ್. ಸೀ ಫುಡ್ ಇದೆ, it's not a sea food, it's a lake food. ಅಂದರೆ ಫಿಶ್ಶು, ಟೈಪ್ಸ್ ಆಫ್ ಫಿಶಸ್ ಇರುತ್ತೆ. ಆಮೇಲೆ ಇಲ್ಲೆಲ್ಲ ನೋಡ್ತಾ ಇದ್ದಾರಲ್ಲ ಕೆಳಗಡೆ, ಇಲ್ಲಿ ನೋಡಿ ಫುಲ್ಲು ಅಲ್ಲೆಲ್ಲ ಜನರು ನಿಂತ್ಕೊಂಡಿದ್ದಾರಲ್ಲ, ಅಲ್ಲೆಲ್ಲ ಫುಡ್ ಸಿಗುತ್ತೆ. ಆಮೇಲೆ ಇಲ್ಲೂ ಕೂಡ ಅಷ್ಟೇ ಲೆಫ್ಟ್ ಸೈಡಲ್ಲಿ ಚಿಕನ್ ಎಲ್ಲ ಸಿಗಲ್ಲ ಇಲ್ಲಿ. ನೀವು ಊರಿಂದ ಚಿಕನ್ ತಂದು ಕೊಟ್ಟರೆ ಚಿಕನ್ ಮಾಡಿಕೊಡ್ತಾರೆ. ಓನ್ಲಿ ಫಿಶ್ ಫಿಶ್ ಆಮೇಲೆ ಎಗ್ ಈ ಥರದ್ದೆಲ್ಲ ಸಿಗುತ್ತೆ. ಹಿಂಗೆ ಸ್ಟ್ರೈಟ್ ಹೋದರೆ ಫಾರೆಸ್ಟ್ ಬರುತ್ತೆ. ಸೊ ಇವಾಗ ನಮ್ಮ ಗಾಡಿಗಳನ್ನೆಲ್ಲ ಹಾಕೊಂಡಿದ್ದೀವಿ, ನೋಡ್ಬೋದು ನೀವು. ಸೊ ಸುಮಾರು ಎಕ್ಸ್ಪಲ್ಸ್ಗಳಿದೆ. ಆಮೇಲೆ ರಾಯಲ್ ಎನ್ಫೀಲ್ಡ್ ಫೋರ್ ಫಿಫ್ಟಿ ಇದೆ, ಎ ಡಿ ವಿ ಬೈಕ್, ಅದ್ರ ಜೊತೆಗೆ ಒಂದು ಕೆ ಟಿ ಎಮ್ ಇದೆ. ಇಲ್ಲಿ ನೋಡಿ, ಇದು ಇದು ಮಾತ್ರ ಕೆ ಟಿ ಎಮ್.
ಆನ್ ಮಾಡ್ಬೇಕಾ?
ಹಾಂ, ಆನ್ ಮಾಡಿ ಆನ್ ಮಾಡಿ.
Okay, super ಆಗಿರುತ್ತೆ ಇವಾಗ ರೈಡ್ ಮಾತ್ರ. ಒಳಗಡೆ ಹೋದ್ಮೇಲೆ ಎಲ್ಲರೂ ಕ್ರೇಜಿ. ಇಲ್ಲಿ ನೋಡಿ, ಇಲ್ಲಿ ಎನಿಮಲ್ ಕ್ರಾಸಿಂಗ್ ಅಂತ leopard. Beautiful man, it's a beautiful time, beautiful riders and beautiful machines. ಇಲ್ಲೆಲ್ಲ ರೈಡ್ ತೊಗೋಬೇಕು. I don't know where to take, but ಅವಾಗೆಲ್ಲ ಮಧ್ಯಾಹ್ನ ಮಾರ್ನಿಂಗ್ ಟೈಮಲ್ಲಿ ಬಂದಿದ್ನಲ್ಲ, ಸೊ ಅವಾಗ ಗೊತ್ತು. ಇವಾಗ ಹುಡ್ಕೋಣ, we will get it. ನೋಡಿ ಹೆಡ್ಲೈಟ್ಸ್ ಹೆಂಗೆ ಬಿದ್ದಿದೆ, ಕಂಪ್ಲೀಟಾಗಿ ಡಾರ್ಕ್ ಇದೆ ನೋಡಿ ಇಲ್ಲಿ, ಯಾರೂ ಓಡಾಡಲ್ಲ ಈ ರೋಡಲ್ಲಿ. ಓಕೆ, ಇದು ಬಸ್ ಸ್ಟಾಪ್ ನೆನ್ಪಿಟ್ಕೊಂಡಿದ್ದೀನಿ. ಓಕೆ, ಇಲ್ಲೆಲ್ಲ ತಗೋಬೇಕು. ನನ್ನ ಮಗನ ಗೊತ್ತೇ ಆಗ್ತಿಲ್ಲಲ್ಲ ಬ್ರೋ. ಇಲ್ಲೇ ಎಲ್ಲ ರೈಟ್ ತಗೋಬೇಕು, ನಾನು ನೋಡ್ತೀನಿ ರೀ. Yeah, here or somewhere. Yeah, this is the one. Boys ಸ್ವಲ್ಪ ಇನ್ಸ್ಟ್ರಕ್ಟ್ ಮಾಡೋಣ ಬ್ರೋ. ಇಲ್ಲೇ ರೈಟಿಗೆ ತಗೋಬೇಕು, ಇದು ಕಾಣಿಸ್ತಿದೆಯಲ್ಲ ಅಲ್ಲಿ ಕೆಳಗಡೆ ಒಂದು ರೂಟ್ ಹೋಗುತ್ತೆ, ಅಲ್ಲಿ ರೈಟಿಗೆ ತಗೋಬೇಕು. ಹೆಲ್ಮೆಟ್ ಗ್ಲಾಸ್ನ ಕ್ಲೋಸ್ ಮಾಡಿ, ತೆಗಿಬೇಡಿ ಹೆಲ್ಮೆಟ್ ಗ್ಲಾಸ್ನ. ಹೆಲ್ಮೆಟ್ ಗ್ಲಾಸ್ನ ಕ್ಲೋಸ್ ಮಾಡಿ, ತೆಗಿಬೇಡಿ. ಓಕೆ, ಹಾಂ, ಕ್ಲೋಸ್ your visor bro. ಇಲ್ಲೇ ರೈಟ್ ತಗೋಬೇಕು, ಇಲ್ಲೇ ಕೆಳಗಡೆನೆ. ಕಂಪ್ಲೀಟ್ ಡಾರ್ಕ್ ಇದೆ ಒಳಗಡೆ, <laughs> ಏನು ಕಾಣಿಸ್ತಲ್ಲ.
ಗೊತ್ತು ಗೊತ್ತು, ನೋಡಿದ್ರೆ ಏನೋ ಗೊತ್ತಾಗತ್ತೆ. ಅಮಾವಾಸ್ಯೆ ಪೌರ್ಣಮಿ ಎಲ್ಲ ಇರುತ್ತೆ.
ಹ್ಞೂ ಬನ್ನಿ ಹೊರಡೋಣ. ಓಕೆ ಬ್ರೋ, ಟರ್ನ್ ಮಾಡ್ಕೊಳ್ಳಿ ಗಾಡಿನ. ಓ, ಮುಳ್ಳು ಹಾಕ್ಬಿಟ್ಟಿದ್ದಾರೆ. ಶೆಟ್ ಬ್ರೋ, ಹೋಗ್ಬಾರ್ದು ಅಂತ ಇದನ್ನು ಮಾಡಿಬಿಟ್ಟಿದ್ದಾರೆ.
ಒಳಗೆ ಎಂಟ್ರಿ ಇರ್ಕೋಬಾರ್ದು, ಮುಂದೆನೂ ಮುಚ್ಚಿದ್ದಾರೆ ನೋಡಿ.
ಮುಂದ್ಗಡೆ ಮುಚ್ಚಿಲ್ಲ, ಇಲ್ಲಿ ಮಾತ್ರ.
ಮುಂದ್ಗಡೆ ಹೋಗುತ್ತೆ, ಮುಂದ್ಗಡೆ ಹೋಗುತ್ತೆ.
ಇಲ್ಲಿಂದ ಎಷ್ಟು ದೂರ ಇದೆ?
ಇಲ್ಲಿಂದ ಫೈವ್ ಕಿಲೋಮೀಟರ್ಸ್ ಒಳಗಡೆ.
ಫೈವ್ ಕಿಲೋಮೀಟರ್ಸ್ ಒಳಗೆ.
ಹಾಂ, ಎಕ್ಸಿಟ್ ಇದೆ, ಬಟ್ ಎಕ್ಸಿಟ್ ಯಾವ ಕಡೆಯಿಂದ ಬರುತ್ತಂತ ನಂಗೆ ಗೊತ್ತಿಲ್ಲ.
ಹಂಗಿಂದ ಎಕ್ಸಿಟ್ ಇದೆಯಾ?
ಸೊ ಇದೇ ರೂಟ್ ಒಳಗಡೆ ಹೋಗೋಕ್ಕೆ.
ಏನು ಮಾಡೋಣ ಕೇಳು ಎಲ್ಲಾದ್ರೂ.
ಬಾಯ್ಸ್, the problem is ಮುಳ್ಳಾಕ್ಬಿಟ್ಟಿದ್ದಾರೆ ನೋಡಿ, ಈ ಥರ ಮುಳ್ಳಾಕ್ಬಿಟ್ಟಿದ್ದಾರೆ ಹೋಗ್ಬಾರ್ದು ಅಂತ. ಇಲ್ಲ ಅಂದರೆ ಹೋಗ್ತಾ ಇದ್ವಿ, ಬಟ್ ಕಾಂಟ್ do anything. ಮುಂದೆ ನೋಡೋಣ, ಮುಂದೆ ಎಲ್ಲಾದರೂ ಈ ಥರ ಜಾಗ ಸಿಕ್ಕಿದ್ರೆ ಒಳಗಡೆ ನುಗ್ಬಿಡೋಣ. ಒಳ್ಳೆ ಜಾಗ ಇತ್ತು ಗುರು, ಬಟ್ ಶಿಟ್. ಯಾಕಂದರೆ ಯಾರೂ ಹೆದರ್ಕೊಂತಿಲ್ಲ, ಎಲ್ಲರೂ ಚಾರ್ಜ್ ಆಗಿದ್ದಾರೆ, ಮಾಡೋಣ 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 ಅಂತ. ಇಲ್ಲಿ ಬಂದು ನೋಡಿದ್ರೆ ನನ್ನ ಮಗಂದು ಒಳಗಡೆ ಆಫ್ ಮಾಡಿಬಿಟ್ಟಿದ್ದಾರೆ ಹೋಗೋದನ್ನ. ಮುಂದೆ ಎಲ್ಲಾದರೂ ಜಾಗ ಸಿಗುತ್ತಾ ನೋಡೋಣ, ರೈಟ್ ಸೈಡಲ್ಲಿ ಸಿಕ್ಕರೆ ನುಗ್ಬಿಡೋಣ ಒಳಗಡೆ.
ಇನ್ನೊಂದು ಹೇಳ್ತೀನಿ, ಒಳಗಡೆ ಕಂಡು ಹೋಗ್ಬೇಡಿ.
ಹ್ಞೂ, ಹೌದಾ?
ಹಾಂ
ಕರಡಿ ಕಾಟ, ಚಿರತೆ ಕಾಟ
ಹಾಂ
ಹ್ಞೂ
ಎಲ್ಲ ಅದೇ, ಪ್ರತಿಯೊಂದು ಪ್ರಾಣಿನೂ ಅದೇ.
ಹ್ಞೂ ಆನೆ ಪಾನೆ ಎಲ್ಲ ಅದೇ, ಅದಕ್ಕೆ ಮತ್ತೆ
ಹ್ಞೂ
ನೀವು ಇವತ್ತು ಮಾ ಇವಾಗ ಮಾತ್ರ ನೈಟ್ ಬೇಕಾದ್ರೆ ಬೆಳಗ್ಗೆ ಹೊತ್ತು ಇಡೀ ಫಾರೆಸ್ಟ್ ಸುತ್ತಾಡ್ಕೊಬಿಡಿ, ಯಾವನೇನು ಕೇಳಲ್ಲ.
ಹ್ಞೂ ಹ್ಞೂ
ಇಷ್ಟೊತ್ತಿನಲ್ಲಿ ಮಾತ್ರ ಭಾರಿ ಡೇಂಜರ್, ಹೋಗಕ್ಕೆ ಹೋಗ್ಬೇಡಿ.
ಹೌದಾ?
ಹ್ಞೂ, ನನ್ನ ಮಾತು ಕೇಳಿ. ನಾವು ಹಳ್ಳಿ ಹುಡುಗರೇ, ಸುತ್ತಾಡ್ಕೊಂಡು ಕಷ್ಟ ಸುಖ ಏನಂತ ಅನ್ಭವಿಸ್ಕೊಂಡು ಫಾರೆಸ್ಟ್ ಒಳಗೆ ಬಂದಿದ್ದೀವಿ.
ಹ್ಞೂ, ಓಕೆ ಓಕೆ. ಅಂದರೆ ಸ್ವಲ್ಪ ದೂರ ಹೋಗ್ಬಿಟ್ಟು ಬರಬೇಕಾಗಿತ್ತು ಅಷ್ಟೇ, ಬಟ್
ಬೇಕಾದ್ರೆ ಆ ಮನೆ ಇದೆ, ಆ ಮನೆ ತಾವು ಗಾಡಿ ಹಾಕ್ಬಿಟ್ಟು ಒಂದು ಸ್ವಲ್ಪ ದೂರ ತಿರ್ಗಾಡ್ರಿ.
ಓಕೆ.
ಕರಡಿ ಪರಡಿ ಇಷ್ಟೊತ್ತಿನಲ್ಲಿ ಎಲ್ಲ ಆಚೆ ಕಡೆ ಬರೋದು.
ಇಲ್ಲಿಂದ ಎಷ್ಟು ದೂರ ಅದು ಮನೆ?
ಇಲ್ಲೇ ಮುಂದೆನೆ, ಆ ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದಕ್ಕೆ,
ಇಲ್ಲೇ ಎಡಗಡೆಗೆ ಕಂತ ಆ ಅಣ್ಣ ನೋಡೋದು ನೋಡಿ, ಅಲ್ಲಿ ಎಡ ಎಡಗಡೆಗೆ ಒಂದು ರೋಡ್ ಆಯ್ತದೆ, ಆ ಮುಂದ್ಗಡೆಗೆ ಹಸ್ನು ಕಲರ್ ಮನೆ ಕಾಣ್ತದೆ ನೋಡಿ.
ಹೌದಾ? ಹಾಂ, ಓಕೆ.
ಹ್ಞೂ, ಅಲ್ಲೇನೆ.
ಇವಾಗ ನಾನು ತಿರ್ ಇವಾಗ ರಿಟರ್ನ್ ಹೋಗ್ತೀನಲ್ಲ, ನನ್ನ ಬಲಕ್ಕ ಎಡಕ್ಕ ಅದು?
ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಲಗಡೆ ಕಾಣ್ತದೆ.
ಬಲಗಡೆನಾ? ಓಕೆ.
ಹ್ಞೂ, ಈ ಕಡೆ ಹೋಗ್ಬೇಕಾದ್ರೆ ಬಲಗಡೆ ಕಾಣ್ತದೆ.
ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದಕ್ಕೆ ಒಂದು ಮನೆ ಇದೆ.
ಇಲ್ಲಿ ಬಸ್ ಸ್ಟ್ಯಾಂಡ್ ಅದಲ್ಲ ಅಣ್ಣ, ಆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮನೆ ಕಾಣ್ತದೆ ನೋಡೋಣ, ಅದೇನೆ.
ಹಾಂ ಹಾಂ, ಅದೇನಾ?
ಅತಿ ದೂರಕ್ಕಂತೂ ಹೋಗ್ಬೇಡಿ, ನಾನು ಇರೋ ಸತಿ ಹೇಳ್ತೀನಪ್ಪ.
ಓಕೆ.
ಮತ್ತೆ ಕರಡಿ ಪರಡಿ ಮಿಕ
ಹ್ಞೂ ಹ್ಞೂ
ಯಾಕಂದರೆ ನಿಮ್ಗಣ ಬೆಂಗಳೂರಿಂದ ಬಂದಿರ್ತೀರ ಪಾಪ,
ತಿನ್ಸ್ಬಾರ್ದು. ಹಾಂ ಹಾಂ.
ಹ್ಞೂ
ನಿಮ್ಗೆ ಏನಂತ ಫಾರೆಸ್ಟಲ್ಲಿ ಏನಂತ ಗೊತ್ತಿಲ್ಲ ಅಣ್ಣ.
ಓಕೆ ಓಕೆ, thank you ಅಣ್ಣ, thank you thank you okay thank you.
ಹಾಂ, ಮೊದಲೇ ಹೇಳಿದ್ದೀವಣ್ಣ.
ಯಪ್ಪ, ಇವನು ಬೇರೆ ಎದುರಿಸ್ಬಿಟ್ಟ ನೋಡಿ. ಇಲ್ಲಿ ಆಫ್ ಮಾಡಿದ್ದಾರೆ ನೋಡಿ ಹೋಗ್ಬೇಕು ಅಂತಂದರೆ. ತುಂಬ ಗೇಟ್ ಇತ್ತು ಬ್ರೋ ಹೋಗ್ಬೇಕು ಹೋಗ್ಬೇಕು ಅಂತಂದರೆ. ಯಾಕಂದರೆ ನಾನು ಬಂದಿದ್ದೀನಲ್ಲ, ನನಗೆ ಗೊತ್ತು. ಎಲ್ಲ ಕಡೆ ಆಫ್ ಮಾಡಿಬಿಟ್ಟಿದ್ದಾರೆ ನನ್ನ ಮಕ್ಕಳು.
ಇಲ್ಲೆಲ್ಲೊಂದು ಅರ್ಶಿನ I mean yellow colour building ಇದೆ ಅಂತೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಬೈಕ್ನ ಸ್ಟಾಪ್ ಮಾಡಿಕೊಂಡು you can walk ಅಂತ ಹೇಳಿದ್ರು. Let's see. But ಒಳಗಡೆ ಎಲ್ಲ ಕರಡಿ ಮತ್ತು ಚಿರತೆ, ಯಾಕಂದರೆ ತುಂಬ ಸಾರಿ ಹೇಳಿದ್ದಾರೆ ಬಿಡಿ ಇಲ್ಲೆಲ್ಲ ಹೋಗೋಕೆ ಹೋಗ್ಬೇಡಿ ಅಂತ. ಯಾಕಂದರೆ ಕರಡಿ ತುಂಬ ಇದೆ ಇಲ್ಲೆಲ್ಲ, ಕರಡಿ ಚಿರತೆ. ಹೋಗಿ ಹೋಗಿ. ಹಾಂ
ಅವ್ರ ಸಂಬಂಧಿಕರು ಹುಡ್ಕಕ್ಕೆ ಸಂಬಂಧಿಕರು ಹೋಗಿದ್ದಲ್ಲಿ ಒಂದು ಇಪ್ಪತ್ತೆಂಟು ಲಕ್ಷನ ಖರ್ಚು ಮಾಡಿದ್ರು ಹುಡ್ಕಕ್ಕೇನೆ.
ಹಾಂ ಹಾಂ ಓಕೆ. ಹುಡ್ಕಕ್ಕೇನೆ? ಓಕೆ.
ಡ್ರೋನ್ ಕ್ಯಾಮ್ರಾ ಎಲ್ಲ ತರಿಸಿ ಬೆಟ್ಟಕ್ಕೆಲ್ಲ ಬಿಡಿಸಿ ಎಲ್ಲ ಏನು
ಹಾಂ
ಯಾರನ್ನೂ ಬಿಡ್ತಾ ಇಲ್ಲ ಫಾರೆಸ್ಟ್ ಒಳಗೆ ಈಗ.
ಸಿಕ್ಕಾಪಟ್ಟೆ.
ಹ್ಞೂ
ಹಂಗಾಗಿ ಅವತ್ತಿಂದ ಸ್ಟಾಪ್ ಮಾಡವ್ರೆ, ಯಾರಿಗೂ ಬಿಡ್ತಾಯಿಲ್ಲ.
ಓ
ಇವು ಹಂಗೆ ಬಿಡ್ಸ್ಬೇಕು, ಇದನ್ನು ಬಿಡಿಸ್ಬಿಡು ಯಾರು ಇದರಲ್ಲಿ ಕಟ್ ಆನ್ಲೈನಲ್ಲಿ ಬುಕ್ ಮಾಡಿ ಹೋಗ್ಬೋದಿತ್ತು, ಅದನ್ನು ಸ್ಟಾಪ್ ಮಾಡವ್ರೆ.
ಓಕೆ.
ಈಗ ಮಳೆ ಜಾಸ್ತಿ ಆಯ್ತಲ್ವ, ಬಂಡೆಯಲ್ಲಿ ನೀರು ಜಾಸ್ತಿ ಬರ್ತೈತೆ, ಜಾರುತ್ತೆ ಅಂತ ಅದನ್ನು ಸ್ಟಾಪ್.
ಹ್ಞೂ ಹ್ಞೂ ಅದೇ ನಾನು ಟೂ ಮಂತ್ಸ್ ಬ್ಯಾಕ್ ಹೋಗಿದ್ದೀನಿ, ಇವಾಗ ಬಂದ್ ಮಾಡಿದ್ದಾರೆ.
ಹಾಂ,
ಆಮೇಲೆ ಕರಡಿ ಚಿರತೆ ಇದೆ ಅಂತ, ಹೌದಾ?
ಕರಡಿ ಚಿರತೆ ಐತೆ.
ಹಾಂ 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 ಓಕೆ. ಅದೇ ಲಾಸ್ಟ್ ಟೈಮ್ ಬಂದಾಗ ನಾನು ಆನೆದು ಫುಟ್ ಪ್ರಿಂಟ್ ನೋಡಿದ್ದೆ.
ಆನೆ ಇನ್ನೂ ಇತ್ತು, ಆನೆ ಇಲ್ಲ ಈಗ ಹೊರ್ಟೋಗೈತೆ.
ಹ್ಞೂ
ಈಗ ಆಲ್ಮೋಸ್ಟ್ ಕರಡಿ ಚಿರತೆ ಅಷ್ಟೇ. ಮೊನ್ನೆ ಒಂದು ತಿಂಗಳು ಮುಂದೆ ಇಲ್ಲಿ ಒಂದು ಇಲ್ಲೇ ಟರ್ನಿಂಗಲ್ಲೇ ಚಿರತೆ ಯಾರೋ ಬೈಕನ್ನು ಹೊಡೆದೇ ಬಿಟ್ಟು
ಹಾಂ ಹೌದಾ? Okay okay. ಹಾಂ ಹೊಡೆದಾರಾ?
ತಿಂಡಿ ಹೊಡೆದವ್ರೆ, ಅಲ್ಲೇ ಟ್ರೆಂಚ್ ಐತೆ.
ಓ ಈ ಕಡೆಯಿಂದ ಹೋಗ್ಬೇಕಂದ್ರು ಈ ಕಡೆನೂ ಸ್ಟ್ರೆಂಚ್ ಹೊಡೆದ್ಬಿಟ್ಟಿದ್ದಾರೆ ನನ್ನ ಮಕ್ಕಳು. ಶೆಟ್ ಮ್ಯಾನ್,
ಮಾತ್ರ ಆಲ್ಮೋಸ್ಟ್ ಎರಡು ಎರಡು ಗಾಡಿ
ಬರೀ ಇಂಥದ್ದೇ ನಮ್ದಂತರೂ. ಇವ್ರು ಬೇರೆ ಲೋಕಲ್ಸು ಎದುರಿಸ್ತಿದ್ದಾರೆ, ಚಿರತೆ ಇದೆ, ಕರಡಿ ಇದೆ, ಅವ್ರನ್ನ ಹೊಡೆದಿದೆ ಇವ್ರನ್ನ ಹೊಡೆದಿದೆ ಅಂತ. ಏನು ಗುರು ಬಂದಿದ್ದೆಲ್ಲ ಹಿಂಗಾಗ್ತಾ ಇದೆ. ಬಂದಿದ್ದು ವ್ಯರ್ಥ ಆಯಿತು, ಯಾಕಂದರೆ ಎಲ್ಲ ಕಡೆ ಬಂದ್ ಮಾಡಿದ್ದಾರೆ, ಕೇಳಿಸ್ಕೊಂಡ್ರಲ್ಲ ಯಾರೋ ಸತ್ತೋಗ್ಬಿಟ್ಟು ಈ ಥರ ಎಲ್ಲ ಆಗ್ಬಿಟ್ಟಿದೆ. Anyways, it was a beautiful ride with buddies, super ಆಗಿತ್ತು. ಇಲ್ಲಿ ನೆಟ್ವರ್ಕ್ ಇಲ್ಲ, ರೂಟ್ ಮಿಸ್ ಆಗಿದ್ದೀವಿ. ಓ ಶಿಟ್, ಇವಾಗ ಅಷ್ಟೇ ಆಕ್ಸಿಡೆಂಟ್ ಆಗಿದೆ ಕಾರು, ಕ್ರೇಜಿ.
ನೋಡಿ ಹೆಂಗಾಗಿದೆ ಆಕ್ಸಿಡೆಂಟು. ಥ್ಯಾಂಕ್ಫುಲ್ಲಿ ಯಾರಿಗೂ ಏನೂ ಆಗಿಲ್ಲ ಅಂತ. ಟಾಪಲ್ಡ್ ಪಲ್ಟಿ ಆಯ್ತಾ?
ರೈಡಿಂಗ್ ಆಗಿದೆ, ಡ್ರಿಫ್ಟ್ ಮಾಡೋರೆ.
ಇಲ್ಲ. ಓಕೆ ಓಕೆ, ಕಂಬಕ್ಕೆ ಕಂಬಕ್ಕೆ ಹೊಡೆದಿದ್ದಾರಂತೆ ಗಾಡಿ. Let's go bro. ಒಂದು ಡ್ಯಾಮ್ ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲೂ ಬಂದಿದ್ದೀವಿ ನಾವು ಲಾಸ್ಟ್ ಟೈಮು. ಸ್ಕಾರ್ಪಿಯೋ ಸ್ಕಾರ್ಪಿಯೋ ತೊಗೊಂಡು ಬಂದಿದ್ವಿ. ನೋಡಿ ಹೆಂಗೆ ಲೈಟ್ಸ್ ಹೆಂಗಿದೆ ನೋಡಿ ಗಾಡಿಗಳದ್ದು. Bro keep the light on. ಯಪ್ಪ ಕಣ್ಗೆ ಹೊಡಿತಾ ಇದೆ ಲೈಟ್ಸ್ಗಳೆಲ್ಲ. ಫುಲ್ಲು ಸ್ಟೇಡಿಯಂ ಲೈಟ್ಸ್ ಆಗಿದೆ. ಯಪ್ಪ ಕ್ರೇಜಿ. ಬನ್ನಿ ಹೊಡೋಣ. ಸೇವ್ ಮಾಡಿದ್ದು ಸ್ನ್ಯಾಪ್ ಅಲ್ಲ ಇದು?
ಸ್ನ್ಯಾಪ್ ಮಾಡಿದ್ದೀನಿ, ಸೇವ್ ಮಾಡ್ಕೊಂಡಿದ್ದೀನಿ.
ಹಾಂ. ಓಹೋ, ಕೆಳಗಡೆ ಹೋಯ್ತಾ ಗಾಡಿ ಅವ್ರದ್ದು? ಯಪ್ಪ
ಹಂಗೆ ಎತ್ತು ಹಾಂ
ಬ್ರೋ, ಹಿಂಗಿಂದ ಎತ್ಕೊಂಬಿಡಿ, ಹಿಂಗೆ ಹಿಂದೆ ಬ್ಯಾಕ್ ಎತ್ಕೊಳ್ಳಿ.
ಅಷ್ಟೊಂದು ವೇಟ್ ಇದೆಯಾ? ಏನೂ ಆಗಿಲ್ಲ ಅಲ್ಲ?
ಗಾಡಿ ಮಾತ್ರ ಬಿಟ್ಟೆ ಬ್ರೋ. ನಾನು ಸ್ಲೈಡ್ ಹೊಡಿತಾ ಇದ್ದೇನೆ.
ಯಪ್ಪ,
ಒಳಗೆ.
ಪುಣ್ಯಕ್ಕೆ ಹಂಗೆ ಕೆಳಗಡೆ ಬೀಳ್ಕೊಂಡು ಹೋಗಿಲ್ಲ, ಫುಲ್ ಸ್ಪೀಡಾಗಿ ಬಂದು ಇಲ್ಲಿ ಬಿದ್ದುಬಿಟ್ಟಿದ್ದಾರೆ. ಯಪ್ಪ, ಕ್ರೇಜಿ. ಹಿಂಗೆ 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 ಮಾಡ್ಕೊಂಡು. Kings Garden family restaurant, ನಾಟಿ ತಂದೂರಿ ಚೈನೀಸ್, ಸೂಪರ್ ಫಸ್ಟ್ ಕ್ಲಾಸ್. ಊಟ ಮಾಡೋಣ ಇವಾಗ. ಓಕೆ, ರೆಸ್ಟೋರೆಂಟ್ ಸೂಪರ್ ಆಗಿದೆ, ಕಿಂಗ್ಸ್ ಗಾರ್ಡನ್. ಸೊ ಅದಕ್ಕೆ ಗಾರ್ಡನಲ್ಲೇ ಇದೆ ನೋಡಿ. ಸೊ ಸೂಪರಾಗಿ ಊಟ ಮಾಡೋಣ ಇವಾಗ. ಎಲ್ಲರೂ ಹಸ್ಕೊಂಡಿದ್ದಾರೆ ತುಂಬ.
Three hundred forty-six minutes later.
Okay, ಇವಾಗ ಊಟ ಆಯಿತು. ಲಾಸ್ಟ್ ಕಸ್ಟಮರ್ ನಾವೇ. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನನ್ನ ಮನೆ ಇಲ್ಲಿಂದ ತರ್ಟಿ ಕಿಲೋಮೀಟರ್ಸ್. ಓಕೆ, ನೀವು ನನ್ನ ಜೊತೆ ಇದೇ ಥರ ರೈಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಹೆವನ್ ರೈಡರ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಹೆವನ್ ರೈಡರ್ಸ್ನ ಫಾಲೋ ಮಾಡಿ. ಹಾಗೆ ಅಮೂಲ್ ರೋಸರ್ನ ಫಾಲೋ ಮಾಡಿ. I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. Bye, take care beautiful people.